ಆತ್ಮೀಯ ಕೇಳುಗರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಗಣೇಶ್ ಎಸ್, ಇತಿಹಾಸ ಉಪನ್ಯಾಸಕ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅಂತರಸಂತೆ, H D Kote taluk. ಕೇಳುಗರೆ, ಕಳೆದ ಸರಣಿಯಲ್ಲಿ ನಾವು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಹಲವು ಪ್ರಮುಖ ಕ್ರಾಂತಿಕಾರರ ಬಗ್ಗೆ ತಿಳಿದುಕೊಂಡೆವು. ಇಂದು ನಾವು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮತ್ತಷ್ಟು ಕ್ರಾಂತಿಕಾರರ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಿಟಿಷ್ ಸರ್ಕಾರವು 1919ರಲ್ಲಿ ಭಾರತದಲ್ಲಿ ರೌಲತ್ ಕಾಯಿದೆಯನ್ನ ಜಾರಿಗೊಳಿಸಿತು. ಈ ಕಾಯಿದೆಯು ಭಾರತದಲ್ಲಿ ಯಾವುದೇ ವ್ಯಕ್ತಿಯನ್ನು ವಿಚಾರಣೆಯಿಲ್ಲದೆ ಅನಿರ್ದಿಷ್ಟಾವಧಿಯವರೆಗೆ ಬಂಧಿಸಿ ಜೈಲಿನಲ್ಲಿಡುವ ಅಧಿಕಾರವನ್ನ ಪೊಲೀಸರಿಗೆ ನೀಡಿತು. ಭಾರತೀಯರು ಇದನ್ನು ಪ್ರತಿಭಟನೆಗಳ ಮೂಲಕ ತೀವ್ರವಾಗಿ ವಿರೋಧಿಸಿದರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ರೌಲತ್ ಕಾಯಿದೆಯನ್ನ ವಿರೋಧಿಸಿ ಬೃಹತ್ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ಳಬೇಕು ಎಂದು ಏಪ್ರಿಲ್ 6, 1919ರಂದು ಭಾರತೀಯರಿಗೆ ಕರೆಕೊಟ್ಟರು. ಪಂಜಾಬಿನ ಅಮೃತಸರದ ಜಲಿಯನ್ ವಾಲಾಬಾಗ್ ಮೈದಾನದಲ್ಲಿ ಏಪ್ರಿಲ್ 13, 1919ರಂದು ರೌಲತ್ ಕಾಯಿದೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಾದ ಸೈಫುದ್ದೀನ್ ಕೀಚ್ಲು ಹಾಗೂ ಸತ್ಯಪಾಲರ ಬಂಧನದ ವಿರುದ್ಧ ಪ್ರತಿಭಟನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನಾ ಸಭೆಯಲ್ಲಿ ಸಾವಿರಾರು ಜನ ಸೇರಿದ್ದರು. ನಿಷೇಧಾಜ್ಞೆ ಮೀರಿ ಸಭೆ ಸೇರಿದ್ದಾರೆಂದು ಜನರಲ್ ಡಯರ್ ಎಂಬ ದುರಹಂಕಾರಿ ಅಧಿಕಾರಿ ಸಭೆಯನ್ನ ಚೆದುರಿಸಲು ಸೈನಿಕರಿಗೆ ಗುಂಡು ಹಾರಿಸಲು ಆದೇಶಿಸಿದನು. ಸೈನಿಕರು ತಮ್ಮಲ್ಲಿದ್ದ ಗುಂಡುಗಳು ಖಾಲಿಯಾಗುವವರೆಗೂ ಗುಂಡು ಹಾರಿಸಿದರು. ಸಾವಿರಾರು ಜನ ಮರಣ ಹೊಂದಿದರು, ಸಾವಿರಾರು ಜನ ಗಾಯಗೊಂಡರು. ಈ ಘಟನೆಯು ಭಾರತದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲಿ ಜಲಿಯನ್ ವಾಲಾಬಾಗ್ ದುರಂತ ಎಂದೇ ಪ್ರಸಿದ್ಧಿಯಾಗಿದೆ. ಈ ಘಟನೆಯನ್ನು ಕಣ್ಣಾರೆ ಕಂಡಿದ್ದ ಪಂಜಾಬಿನ ಒಬ್ಬ ಬಾಲಕ ಮುಂದೆ ಈ ಘಟನೆಗೆ ಸೇಡನ್ನ ತೀರಿಸಿಕೊಳ್ಳಲು ಕ್ರಾಂತಿಕಾರಿಯಾಗಿ ಮಾರ್ಪಟ್ಟನು. ಆತನೇ ಉದ್ದಂ ಸಿಂಗ್. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಸಗಲು ಆದೇಶಿಸಿದ ಮೈಕೆಲ್ ಒಡೆಯರ್ ಎಂಬ ನರರೂಪಿ ರಾಕ್ಷಸನನ್ನ ಕೊಲ್ಲಲು ಉದ್ದಂ ಸಿಂಗ್ ನಿರ್ಧರಿಸಿದನು. ಅದಕ್ಕಾಗಿ ಬಹಳ ಕಷ್ಟಪಟ್ಟು ಹಣ ಸಂಪಾದಿಸಿ ಇಂಗ್ಲೆಂಡಿಗೆ ಹೋದನು. ಮಾರ್ಚ್ 13, 1940ರಂದು ಲಂಡನ್ನಿನ ಸಾರ್ವಜನಿಕ ಸಭೆಯಲ್ಲಿ ಒಡೆಯರನ್ನು ಗುಂಡಿಟ್ಟು ಕೊಂದ ವೀರನೇ ಉದ್ದಂ ಸಿಂಗ್. ಈ ಸೇಡಿಗಾಗಿ ಆತ 21 ವರ್ಷಗಳ ಕಾಲ ಕಾದಿದ್ದ. ಈ ಕೃತ್ಯ ಎಸಗಿದ್ದರಿಂದ 1940 ಜುಲೈ 31ರಂದು ಉದ್ದಂ ಸಿಂಗನಿಗೆ ಗಲ್ಲು ಶಿಕ್ಷೆಯಾಯಿತು. ಭಾರತದ ಕ್ರಾಂತಿಕಾರರಲ್ಲಿ ಕ್ರಾಂತಿಯ ಕಿಡಿ, ಪಂಜಾಬಿನ ಪುರುಷ ಸಿಂಹ ಎಂದೇ ಹೆಸರಾಗಿದ್ದವರು ಅಪ್ರತಿಮ ದೇಶಭಕ್ತ ಭಗತ್ ಸಿಂಗ್. ಭಾರತದ ಕ್ರಾಂತಿಕಾರರ ಹೋರಾಟದಲ್ಲಿ ಭಗತ್ ಸಿಂಗರ ಹೋರಾಟ ಸದಾ ಸ್ಮರಣೀಯ. ಸೆಪ್ಟೆಂಬರ್ 27, 1907ರಲ್ಲಿ ಪಂಜಾಬಿನ ಬಂಗಾ ಎಂಬ ಗ್ರಾಮದಲ್ಲಿ ಭಗತ್ ಸಿಂಗ್ ಜನಿಸಿದರು. ಭಗತ್ ಸಿಂಗರ ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ. ಭಗತ್ ಸಿಂಗರು ಲಾಹೋರಿನ ನ್ಯಾಷನಲ್ ಕಾಲೇಜಿನಲ್ಲಿ ಓದುತ್ತಿದ್ದಾಗ 1919ರಲ್ಲಿ ಜಲಿಯನ್ ವಾಲಾಬಾಗ್ ದುರಂತ ನಡೆಯಿತು. ಈ ಸ್ಥಳಕ್ಕೆ ಭೇಟಿ ನೀಡಿದ ಬಾಲಕ ಭಗತ್ ಸಿಂಗ್ ಅಲ್ಲಿನ ರಕ್ತಸಿಕ್ತ ಮಣ್ಣನ್ನು ಸೀಸೆಯಲ್ಲಿ ಪವಿತ್ರ ಸಂಕೇತವಾಗಿ ಸಂಗ್ರಹಿಸಿ ಅದನ್ನು ಪೂಜಿಸತೊಡಗಿದ. ಈ ದುರಂತ ಅವನ ಮೇಲೆ ಗಾಢ ಪ್ರಭಾವ ಬೀರಿತು. ಕೊನೆಗೆ ಭಗತ್ ಸಿಂಗ್ ಶಾಲೆ ಬಿಟ್ಟು ಕ್ರಾಂತಿಕಾರರ ಜೊತೆಗೂಡಿ ನೌಜಾನ್ ಭಾರತ್ ಸಭಾ ಎಂಬ ಕ್ರಾಂತಿಕಾರಿ ಸಂಘಟನೆ ಸ್ಥಾಪಿಸಿದನು. ಚಂದ್ರಶೇಖರ ಆಜಾದರ ಜೊತೆಗೂಡಿ ಬಾಂಬ್ ತಯಾರಿಕೆ ಕಲಿತ ಭಗತ್ ಸಿಂಗ್ ಬಾಂಬ್ ತಯಾರಿಸಿದನು. 1928ರಲ್ಲಿ ಲಾಹೋರಿನಲ್ಲಿ ಸೈಮನ್ ಆಯೋಗವನ್ನ ವಿರೋಧಿಸಿ ಸೈಮನ್ ಗೋ ಬ್ಯಾಕ್, ಸೈಮನ್ ಹಿಂತಿರುಗು ಚಳುವಳಿ ಪ್ರಾರಂಭವಾಗಿತ್ತು. ಈ ಚಳುವಳಿಯ ನೇತೃತ್ವವನ್ನ ತೀವ್ರಗಾಮಿ ನಾಯಕರಾದ ಲಾಲಾ ಲಜಪತರಾಯರು ವಹಿಸಿಕೊಂಡು ಪ್ರತಿಭಟಿಸುತ್ತಿದ್ದರು.
ಪ್ರತಿಭಟನೆಯನ್ನ ಹತ್ತಿಕ್ಕಲು ಪ್ರತಿಭಟನಾಕಾರರ ಮೇಲೆ ಲಾಠಿ ಪ್ರಹಾರಕ್ಕೆ ಜೇಮ್ಸ್ ಎ ಸ್ಕಾಟ್ ಎಂಬ ಅಧಿಕಾರಿ ಆಜ್ಞೆ ಮಾಡಿದನು. ಲಾಲಾ ಲಜಪತರಾಯರು ಈ ಲಾಠಿ ಪ್ರಹಾರಕ್ಕೆ ತುತ್ತಾಗಿ ಮಾರಣಾಂತಿಕ ಹಲ್ಲೆಗೆ ಒಳಗಾದರು. ಈ ಹಲ್ಲೆಗಳಿಂದ ಚೇತರಿಸಿಕೊಳ್ಳಲು ಸಾಧ್ಯವಾಗದ ಲಾಲಾ ಲಜಪತರಾಯರು ಅಸುನೀಗಿದರು. ಈ ಘಟನೆಯನ್ನ ಕಣ್ಣಾರೆ ಕಂಡ ಭಗತ್ ಸಿಂಗ್ ತನ್ನ ಮಿತ್ರರಾದ ರಾಜಗುರು ಚಂದ್ರಶೇಖರ ಆಜಾದರ ಜೊತೆಗೂಡಿ ಅಂತಹ ದುರಹಂಕಾರಿ ಪೊಲೀಸ್ ಅಧಿಕಾರಿ ಸ್ಕಾಟ್ನನ್ನ ಕೊಲ್ಲಲು ನಿರ್ಧರಿಸಿದರು. ಆದರೆ ಸ್ಕಾಟ್ನ ಗುರುತು ಹಿಡಿಯುವಲ್ಲಿ ವಿಫಲರಾದ ಭಗತ್ ಸಿಂಗ್ ಮತ್ತು ಆತನ ಸಹಪಾಠಿಗಳು ಸ್ಯಾಂಡರ್ಸ್ ಎಂಬ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯನ್ನ 1928 ಡಿಸೆಂಬರ್ 17ರಂದು ಗುಂಡಿಟ್ಟು ಕೊಂದರು ಮತ್ತು ತಲೆಮರೆಸಿಕೊಂಡರು. ಭಾರತೀಯ ಜನಸಮೂಹಕ್ಕೆ ಕ್ರಾಂತಿಯ ಬಗ್ಗೆ ತಿಳಿಯಪಡಿಸಲು 1929ರ ಏಪ್ರಿಲ್ 8ರಂದು ಭಗತ್ ಸಿಂಗ್ ಮತ್ತು ಆತನ ಸ್ನೇಹಿತ ಬಟುಕೇಶ್ವರ ದತ್ತರು ದೆಹಲಿಯ ಕೇಂದ್ರ ಶಾಸನ ಸಭೆಯ ಮೇಲೆ 2 ಬಾಂಬ್ಗಳನ್ನು ಎಸೆದರು. ಇನ್ಕ್ವಿಲಾಬ್ ಜಿಂದಾಬಾದ್, ಕ್ರಾಂತಿ ಚಿರಾಯುವಾಗಲಿ ಎಂದು ಹೇಳುತ್ತಾ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ ದತ್ತರು ಶರಣಾದರು. ಭಗತ್ ಸಿಂಗ್ ಮತ್ತು ಬಟುಕೇಶ್ವರ ದತ್ತರು ಬಾಂಬ್ ಎಸೆದ ನಂತರ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದಿತ್ತು. ಆದರೆ ಅವರು ಬೇಕೆಂದೇ ಬಂಧನಕ್ಕೆ ಗುರಿಯಾದರು. ಏಕೆಂದರೆ ನ್ಯಾಯಾಲಯವನ್ನು ಅವರು ಕ್ರಾಂತಿಯ ಪ್ರಚಾರದ ವೇದಿಕೆಯಾಗಿ ಬಳಸಿಕೊಳ್ಳಲು ನಿಶ್ಚಯಿಸಿದ್ದರು. ಕೊನೆಗೆ ಸ್ಯಾಂಡರ್ಸ್ ಕೊಲೆಯ ಆಪಾದನೆಯ ಮೇಲೆ ಮಾರ್ಚ್ 23, 1931ರಂದು ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ರವರಿಗೆ ಲಾಹೋರ್ ಜೈಲಿನಲ್ಲಿ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಯಿತು. ಬ್ರಿಟಿಷ್ ಸರ್ಕಾರ ಗುಟ್ಟಾಗಿ ಅವರ ಹೆಣಗಳನ್ನ ಸುಟ್ಟು ಹಾಕಿತು. ಜನ ಅವರ ಬೂದಿಯನ್ನ ಕಂಡು ಅತ್ತರು. ಈ ದೇಶಭಕ್ತರ ಗಲ್ಲು ಶಿಕ್ಷೆಯನ್ನ ವಿರೋಧಿಸಿ ಇಡೀ ಭಾರತವೇ ಧ್ವನಿ ಎತ್ತಿತು.
ಲಾಲಾ ಹರ್ದಯಾಳ್ ಪಂಜಾಬಿನ ಕ್ರಾಂತಿಕಾರಿ, ಗದ್ದರ್ ಚಳುವಳಿಯ ನಾಯಕ. ಗದ್ದರ್ ಎಂದರೆ ಪಂಜಾಬಿ ಭಾಷೆಯಲ್ಲಿ ಬಂಡಾಯ ಎಂದರ್ಥ. ಲಾಲಾ ಹರ್ದಯಾಳರು ತಮ್ಮ ಸಹಪಾಠಿಗಳೊಂದಿಗೆ ಸೇರಿಕೊಂಡು ಅಮೆರಿಕಾದ ಸ್ಯಾನ್ ಫ್ರಾನ್ಸಿಸ್ಕೋ ನಗರದಲ್ಲಿ ಗದ್ದರ್ ಎಂಬ ಕ್ರಾಂತಿಕಾರಿ ಪಕ್ಷವನ್ನು ಹಾಗೂ ಗದ್ದರ್ ಎಂಬ ಪತ್ರಿಕೆಯನ್ನು ಹೊರಡಿಸಿದರು. ಈ ಪತ್ರಿಕೆಯಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಕೊಲೆ, ಕ್ರಾಂತಿಕಾರಿಗಳ ಪರ ಮತ್ತು ಸಾಮ್ರಾಜ್ಯಶಾಹಿ ವಿರೋಧಿ ಸಾಹಿತ್ಯವನ್ನ ಪ್ರಕಟಿಸಲಾಗುತ್ತಿತ್ತು. ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸುವ ವಿಧಾನಗಳ ಬಗ್ಗೆ ಲೇಖನಗಳನ್ನು ಬರೆಯಲಾಗುತ್ತಿತ್ತು. ಗದ್ದರ್ನಲ್ಲಿ ಒಮ್ಮೆ ಈ ರೀತಿಯ ಪತ್ರಿಕಾ ಪ್ರಕಟಣೆ ನೀಡಲಾಗಿತ್ತು. ಧೈರ್ಯಶಾಲಿ ಸೈನಿಕರು ಬೇಕಾಗಿದ್ದಾರೆ. ಉದ್ಯೋಗ ಭಾರತದಲ್ಲಿ ದಂಗೆ ಏಳಲು, ವೇತನ ಸಾವು, ಬೆಲೆ ವೀರಮರಣ, ವಿಶ್ರಾಂತಿ ವೇತನ ಸ್ವಾತಂತ್ರ್ಯ, ಯುದ್ಧ ನಡೆಯುವ ಸ್ಥಳ ಭಾರತ. ಹೀಗೆ ಪತ್ರಿಕಾ ಪ್ರಕಟಣೆಗಳನ್ನು ಹೊರಡಿಸಿ ವಿಶ್ವದಾದ್ಯಂತ ಇರುವ ಭಾರತೀಯರನ್ನ ಒಂದುಗೂಡಿಸಿ ಭಾರತದ ಹೊರಗೂ ವಿದೇಶಗಳಲ್ಲಿಯೂ ಸ್ವಾತಂತ್ರ್ಯ ಚಳುವಳಿಗೆ ಬಲ ತುಂಬಿದ ಕೀರ್ತಿ ಗದ್ದರ್ ಪಕ್ಷ ಹಾಗೂ ಲಾಲಾ ಹರ್ದಯಾಳರಿಗೆ ಸಲ್ಲುತ್ತದೆ. ಸುಭಾಷ್ ಚಂದ್ರ ಬೋಸ್ ಭಾರತದ ಕ್ರಾಂತಿಕಾರರಲ್ಲಿಯೇ ಸರ್ವಶ್ರೇಷ್ಠರು, ಭಾರತದ ಸ್ವಾತಂತ್ರ್ಯ ಚಳುವಳಿಯ ಅಗ್ರಗಣ್ಯ ನಾಯಕರು. ತಮ್ಮ ಇಡೀ ಜೀವನವನ್ನೇ ಭಾರತದ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟ ಅಪ್ರತಿಮ ದೇಶಭಕ್ತರು ಸುಭಾಷ್ ಚಂದ್ರ ಬೋಸರು. ನಾವು ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವನ್ನ ಕುರಿತು ತಿಳಿದುಕೊಳ್ಳೋಣ. ನೇತಾಜಿ ಎಂದೇ ಪ್ರಸಿದ್ಧರಾದ ಸುಭಾಷರು ಜನವರಿ 23, 1887ರಲ್ಲಿ ಒರಿಸ್ಸಾದ ಕಟಕ್ನಲ್ಲಿ ಜನಿಸಿದರು. ತಂದೆ ಜಾನಕಿನಾಥ್ ಬೋಸ್, ತಾಯಿ ಪ್ರಭಾವತಿ. ಸುಭಾಷರು ಕಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಓದಿ BA ಪದವಿ ಪಡೆದರು. ನಂತರ ಸುಭಾಷರು ಲಂಡನ್ಗೆ ತೆರಳಿ ICS ಪರೀಕ್ಷೆಯನ್ನ ಪಾಸು ಮಾಡಿದರು. ಬ್ರಿಟಿಷರ ದುರಾಡಳಿತಕ್ಕೆ ಬೇಸತ್ತು ಹಾಗೂ ಮಹಾತ್ಮ ಗಾಂಧೀಜಿಯವರ ಪ್ರಭಾವಕ್ಕೊಳಗಾಗಿ ICS ಹುದ್ದೆಗೆ ರಾಜೀನಾಮೆ ನೀಡಿ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸುಭಾಷರು ಸಕ್ರಿಯವಾಗಿ ಪಾಲ್ಗೊಂಡರು.
ಪ್ರಾರಂಭದಲ್ಲಿ ಸುಭಾಷರು ಭಾರತೀಯ ಕಾಂಗ್ರೆಸ್ಸಿನ ಜೊತೆಗೆ ಗುರುತಿಸಿಕೊಂಡರು. 1920ರ ಅಸಹಕಾರ ಚಳುವಳಿ, 1930ರ ಸವಿನಯ ಕಾನೂನು ಭಂಗ ಚಳುವಳಿಯಲ್ಲಿ ಭಾಗಿಯಾದ ಸುಭಾಷರು ಬ್ರಿಟಿಷರ ವಿರುದ್ಧ ಹೋರಾಡಿದರು. 1938ರ ಹರಿಪುರ ಹಾಗೂ 1939ರ ತ್ರಿಪುರಾದಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧಿವೇಶನಗಳ ಅಧ್ಯಕ್ಷರಾಗಿ ಸುಭಾಷ್ ಚಂದ್ರ ಬೋಸ್ ಸೇವೆ ಮಾಡಿದರು. ನಂತರ ಗಾಂಧೀಜಿಯವರೊಡನೆ ಭಿನ್ನಾಭಿಪ್ರಾಯ ಉಂಟಾಗಿ ಸುಭಾಷರು ಕಾಂಗ್ರೆಸ್ಸಿಗೆ ರಾಜೀನಾಮೆಯನ್ನ ನೀಡಿ ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷ ಸ್ಥಾಪಿಸಿ ಬ್ರಿಟಿಷರ ವಿರುದ್ಧದ ಹೋರಾಟವನ್ನ ಮುಂದುವರಿಸಿದರು. ಕೇವಲ ಪ್ರತಿಭಟನೆಗಳಿಂದ, ಮುಷ್ಕರಗಳಿಂದ ಸ್ವಾತಂತ್ರ್ಯವನ್ನ ಪಡೆಯಲು ಸಾಧ್ಯವಿಲ್ಲ ಎಂದು ನಂಬಿದ್ದ ಅವರು ಅದಕ್ಕಾಗಿ ಹಿಂಸಾ ಮಾರ್ಗವನ್ನ ಅನುಸರಿಸಿದರು. ಭಾರತೀಯರಿಗೆ ನೀವು ನಿಮ್ಮ ರಕ್ತವನ್ನ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನ ಕೊಡುತ್ತೇನೆ ಎಂದರು. ಇಂಡಿಯನ್ ಸ್ಟ್ರಗಲ್ ಎಂಬ ಕೃತಿಯನ್ನ ಬರೆದು ಭಾರತೀಯರನ್ನ ಬೌದ್ಧಿಕವಾಗಿ ಎಚ್ಚರಿಸಿದರು. 1940-41ರ ಸಮಯ, ಎರಡನೇ ಮಹಾಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ಬ್ರಿಟಿಷರು ಸುಭಾಷರನ್ನ ಕ್ರಾಂತಿಕಾರಿ ಎಂದು ಪರಿಗಣಿಸಿ ಕಲ್ಕತ್ತಾದ ಅವರ ಮನೆಯಲ್ಲಿಯೇ ಗೃಹಬಂಧನದಲ್ಲಿರಿಸಿತ್ತು. ಸುಭಾಷರು ಆಶ್ಚರ್ಯಕರ ರೀತಿಯಲ್ಲಿ ಗೃಹಬಂಧನದಿಂದ ತಪ್ಪಿಸಿಕೊಂಡು ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಸರ್ವಾಧಿಕಾರಿಗಳಾದ ಇಟಲಿಯ ಮುಸೊಲಿನಿ ಹಾಗೂ ಜರ್ಮನಿಯ ಹಿಟ್ಲರ್ನ ಸಹಾಯವನ್ನ ಪಡೆಯಲು ಪ್ರಯತ್ನಿಸಿದರು. ಅದಕ್ಕಾಗಿ ಇಟಲಿ ಮತ್ತು ಜರ್ಮನಿಗಳಿಗೆ ಭೇಟಿ ಕೊಟ್ಟರು. ನಂತರ ಸುಭಾಷ್ ಚಂದ್ರ ಬೋಸರು ಜರ್ಮನಿಯ ಜಲಾಂತರ್ಗಾಮಿ ಹಡಗೊಂದರಲ್ಲಿ ಜಪಾನ್ಗೆ ತೆರಳಿದರು. ಜಪಾನಿನಲ್ಲಿದ್ದ ಭಾರತದ ಕ್ರಾಂತಿಕಾರಿ ರಾಸ್ ಬಿಹಾರಿ ಬೋಸರ ನೆರವಿನೊಂದಿಗೆ ಆಗ್ನೇಯ ಏಷ್ಯಾ ದೇಶಗಳಾದ ಮಲಯ, ಬರ್ಮಾ, ಸಿಂಗಪುರದಲ್ಲಿ ನೆಲೆಸಿದ್ದ ಭಾರತೀಯರನ್ನ ಒಂದುಗೂಡಿಸಿದ ಸುಭಾಷ್ ಚಂದ್ರ ಬೋಸರು ಭಾರತೀಯ ರಾಷ್ಟ್ರೀಯ ಸೇನೆ ಆಜಾದ್ ಹಿಂದ್ ಫೌಜ್ ಅಥವಾ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಸ್ಥಾಪಿಸಿದರು. ಜಪಾನಿಗೆ ಶರಣಾಗತರಾಗಿದ್ದ ಬ್ರಿಟಿಷ್ ಸೇನೆಯ ಭಾರತೀಯರು INA ಸೇರಿದರು. ಇಂಡಿಯನ್ ನ್ಯಾಷನಲ್ ಆರ್ಮಿಯಲ್ಲಿ 20,000 ಸೈನಿಕರಿದ್ದು 5 ಸೈನಿಕ ವಿಭಾಗಗಳಿದ್ದವು. ಒಂದು ಮಹಿಳಾ ವಿಭಾಗವೂ ಇದ್ದು ಅದಕ್ಕೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಸರನ್ನ ಇಡಲಾಗಿತ್ತು. ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಲ್ ಅದರ ನಾಯಕರಾಗಿದ್ದರು. ಜಪಾನಿನ ಸಹಾಯದೊಂದಿಗೆ 1943ರಲ್ಲೇ ಇಂಡಿಯನ್ ನ್ಯಾಷನಲ್ ಆರ್ಮಿಯು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ವಶಪಡಿಸಿಕೊಂಡಿತು ಮತ್ತು ಅಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸಲಾಯಿತು. ಆ ದ್ವೀಪಗಳು ಸುಭಾಷರ ಮತ್ತು INAಯ ಕೇಂದ್ರ ಸ್ಥಾನವಾಯಿತು. ಸುಭಾಷರು ಅಲ್ಲಿಂದಲೇ ಭಾರತದ ತಾತ್ಕಾಲಿಕ ಸರ್ಕಾರವನ್ನ ಸ್ಥಾಪಿಸಿದರು. ಸುಭಾಷರು ಹುತಾತ್ಮರನ್ನ ಸ್ಮರಿಸಲು ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ಶಾಹಿದ್ ಮತ್ತು ಸ್ವರಾಜ್ಯ ಎಂದು ಹೆಸರಿಟ್ಟರು. ಹುಲಿ INA ಧ್ವಜ ಲಾಂಛನವಾಗಿತ್ತು. ಜೈ ಹಿಂದ್ ಅವರ ವಂದನೆಯಾಗಿತ್ತು. ಹೀಗೆ ಜಪಾನಿನ ಬೆಂಬಲದೊಂದಿಗೆ ಸುಭಾಷರ ನಾಯಕತ್ವದಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಸೈನಿಕರು 1944ರ ವೇಳೆಗೆ ಬರ್ಮಾದ ಗಡಿ ದಾಟಿ ಭಾರತದ ಈಶಾನ್ಯ ದಿಕ್ಕಿನತ್ತ ಮುನ್ನುಗ್ಗಿ ಕೊಹಿಮಾ, ಇಂಪಾಲ ಪ್ರದೇಶಗಳನ್ನೊಳಗೊಂಡ 10,000 ಚದುರ ಮೈಲಿ ಪ್ರದೇಶವನ್ನ ಆಕ್ರಮಿಸಿದರು. ಆದರೆ ಇದೇ ಸಂದರ್ಭದಲ್ಲಿ ಜಪಾನಿನ ಮೇಲೆ ಅಮೆರಿಕ ಅಣುಬಾಂಬನ್ನ ಪ್ರಯೋಗಿಸಿತು. ಅಣುಬಾಂಬಿನ ಭೀಕರ ದಾಳಿಗೆ ತುತ್ತಾಗಿ ಜಪಾನ್ ಎರಡನೇ ಮಹಾಯುದ್ಧದಲ್ಲಿ ಸೋತು ಅಮೆರಿಕಾಗೆ ಶರಣಾಯಿತು. INA ಸೈನಿಕರಿಗೆ ಸಿಗುತ್ತಿದ್ದ ಜಪಾನಿನ ಬೆಂಬಲ ನಿಂತು ಹೋಯಿತು. INA ಸೈನಿಕರು ಬ್ರಿಟಿಷರಿಗೆ ಸೆರೆ ಸಿಕ್ಕರು. ಅವರನ್ನ ಬಂಧಿಸಿ ದೆಹಲಿಯ ಕೆಂಪು ಕೋಟೆಯಲ್ಲಿ ವಿಚಾರಣೆಗೆ ಒಳಪಡಿಸಿದರು. ಇದು INA trials ಎಂದೇ ಪ್ರಸಿದ್ಧವಾಗಿದೆ. ಈ ನಡುವೆ ಆಗಸ್ಟ್ 18, 1945ರಲ್ಲಿ ಬ್ಯಾಂಕಾಕ್ನಲ್ಲಿ ವಿಮಾನ ಹತ್ತಿದ ಸುಭಾಷ್ ಚಂದ್ರ ಬೋಸರು ವಿಮಾನ ಅಪಘಾತದಲ್ಲಿ ನಿಧನರಾದರು ಎಂದೇ ನಂಬಲಾಗಿದೆ. ಹೀಗೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿದ ಅಪ್ರತಿಮ ದೇಶಭಕ್ತರು ನಮ್ಮ ಸುಭಾಷ್ ಚಂದ್ರ ಬೋಸರು. ಮಹಾತ್ಮ ಗಾಂಧೀಜಿಯನ್ನ ಹೊರತುಪಡಿಸಿದರೆ ಭಾರತದ ಅತ್ಯಂತ ಜನಪ್ರಿಯ ಸ್ವಾತಂತ್ರ್ಯ ಹೋರಾಟಗಾರರು ಸುಭಾಷ್ ಚಂದ್ರ ಬೋಸರು. ನಾವು ಇಂದು ಅನುಭವಿಸುತ್ತಿರುವ ಸ್ವಾತಂತ್ರ್ಯ ಈ ಎಲ್ಲ ಕ್ರಾಂತಿಕಾರಿಗಳ ತ್ಯಾಗ, ಬಲಿದಾನ ಹಾಗೂ ಹೋರಾಟದ ಫಲವಾಗಿದೆ. ಕ್ರಾಂತಿಕಾರರ ದೇಶಭಕ್ತಿ, ತ್ಯಾಗ, ನಿಷ್ಠೆ ಮತ್ತು ಸ್ವಾಭಿಮಾನಗಳು ಸದಾ ಸ್ಮರಣೀಯ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಭಾರತ ಮಾತೆಯ ವಿಮೋಚನೆಗಾಗಿ ಹುತಾತ್ಮರಾದ ಈ ವೀರ ಕ್ರಾಂತಿಕಾರರ ಬದುಕು ಭಾರತೀಯರಿಗೆ ಸದಾ ಆದರ್ಶ. ಎಲ್ಲರಿಗೂ ವಂದನೆಗಳು.